ಸ್ನೇಹಿತರೆ, ಸ್ವಾಗತ ಈ ನಿಮ್ಮ ಮೌನದ ಕವಿತೆಗೆ. ಎಲ್ಲ ನನ್ನ ಪ್ರೀತಿಯ ಕನ್ನಡಿಗರೇ, ಮೇ ಇಪ್ಪತ್ತ ಎಂಟು ಮಂಗಳವಾರ ಅಂದರೆ ಇಂದು ಕನ್ನಡ ಮೊದಲ ರಾಜವಂಶ ಕದಂಬರ ದೊರೆ ಮಯೂರವರ್ಮ ಸಿಂಹಾರೋಹಣ ಮಾಡಿದ ದಿನ. ಇಂದು ಕನ್ನಡ ರಚನೆಯಾದ ದಿನ. ಇದೇ ಸಾವಿರದ ಆರುನೂರ ಎಪ್ಪತ್ತ ಒಂಬತ್ತರ ವರ್ಷದ ಹಿಂದೆ ಇದೇ ದಿನ ಮೇ ಇಪ್ಪತ್ತೆಂಟನೇ ತಾರೀಕು ಕದಂಬ ರಾಜ್ಯದ ಮಯೂರವರ್ಮ ಸಿಂಹಾರೋಹಣವಾಗಿ ನಮ್ಮ ಕನ್ನಡ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿದ ದಿನ. ನಾವೆಲ್ಲರೂ ಸೇರಿ ಇಂದು ಕನ್ನಡ ಏಕೀಕರಣವನ್ನು ಇವತ್ತು ಎಲ್ಲೆಡೆ ನಮ್ಮ ಕನ್ನಡ ದೇಶದೆಡೆ ಆಚರಿಸೋಣ. ಎಲ್ಲ ನಿಮ್ಮ ಮನೆಯ ಮುಂದೆ ಕನ್ನಡದ ರಂಗೋಲಿಯನ್ನು ಹಾಕೋಣ, ಕನ್ನಡದ ಸಿಹಿ ಹಂಚಿಕೆಯನ್ನು ಎಲ್ಲೆಡೆ ಸಾರೋಣ, ಕನ್ನಡದ ಬಾವುಟವನ್ನು ಎಲ್ಲೆಲ್ಲೂ ಸಾರೋಣ. ಪ್ರತಿ ವರ್ಷ ಪ್ರತಿ ವರ್ಷನೇ ಮಿಸ್ ಮಾಡ್ದೇನೆ ಈ ವರ್ಷ ಆಚರಿಸೋಣ. ನೀವೇನಾದ್ರು ಮೊದಲನೇ ಬಾರಿ ನಮ್ಮ ಚಾನಲ್ಗೆ ವಿಸಿಟ್ ಕೊಟ್ಟೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೊಂದು ಲೈಕ್ ಇರಲಿ, ಕಮೆಂಟಲ್ಲಿ ಕನ್ನಡ ಅಂತ ಕಮೆಂಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you for watching. Jai Kannadambe.